ನಾವು ಕೂರಕ್ಕಾಗಲ್ರಿ ಇಲ್ಲಿ ಕೋರ್ಟಲ್ಲಿ ಅಂತ. ಆ ಮಟ್ಟಕ್ಕೆ ಚಳುವಳಿ ತನ್ನ ಗಡಸನ್ನ ಸರ್ಕಾರದ ಮೇಲೆ ಬೀರೋದಕ್ಕೆ ಶುರುವಾಯಿತು. ಅಲ್ಲಿ ಸಮಸ್ಯೆಗೆ ಪರಿಹಾರ ಸಿಕ್ಲಿಲ್ಲ. ಆಮೇಲೆ ಬೀದಿಗೆ ಬಂದ. ಅಲ್ಲಿ ನಮ್ಮ ರೈತ ಒಬ್ಬ ಸತ್ತ ಹಾರ್ಟ್ ಅಟ್ಯಾಕ್ ಆಗಿ. ಆಮೇಲೆ ಇದನ್ನ ಹಳ್ಳಿಯ ರಸ್ತೆಗಳಿಗೆ ಹೋಗ್ಬಿಡೋಣ ಅಂತ ಹೇಳಿ ಅದನ್ನ ಮೀಟರ್ ವಾಪಸ್ಸಾತಿ ಚಳವಳಿ ಶುರು ಮಾಡಿದ್ವಿ. ಅದರ ಪರಿಣಾಮ ಕೊಪ್ಪಳದ ಹಿರೇಬಗನಾಳಲ್ಲಿ ಬಹಳ ದೊಡ್ಡ ಸಂಘರ್ಷ ಆಯಿತು. ಲಾಠಿ ಚಾರ್ಜ್ ಆಯಿತು, ಟಿಯರ್ ಗ್ಯಾಸ್ ಆಯಿತು, ಹಳ್ಳಿಗಳು ಪೂರ್ತಿ ಕರ್ಫ್ಯೂ ಅನ್ನ ಜಾರಿ ಮಾಡಿದ್ರು. ಪ್ರೊಫೆಸರ್ ನಂಜುಂಡಸ್ವಾಮಿ, ಶೇಷಾರೆಡ್ಡಿ ನಾವೆಲ್ಲ ಹೋಗಿ ಅಲ್ಲಿ ಬೈಕಾಟ್ ಹೊಡೆದು ಆ ಹಳ್ಳಿಗಳಿಗೆ ರಿಲ್ಯಾಕ್ಸ್ ಮಾಡಿಸಿ. ಇದೆಲ್ಲ ಹಿಂದೆ ನಡೆದಂತ ಘಟನೆ. ಆದ್ರೂ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನೋ, ಹನುಮಂತಪ್ಪ ಬೈಲಿ, ನೀನು ಎದ್ ಬೈಲಿ. ನೀವು ಸರಿಯಾಗಿ ತಿಳ್ಕೊಬೇಕು. ಜೋರು ಜೋರು ಒದರಿ ಭಾಷಣ ಮಾಡೋರು ಸರಿಯಾಗಿ ತಿಳ್ಕೊಬೇಕು. ಕೂತ್ಕೋ ಇಲ್ಲಿ ಖಾಲಿ ಕುರ್ಚಿ. ಅಲ್ಕೂರ್ ಅಲ್ಕೂರ್ ಅಲ್ಕೂರ್. ಅಸಮಾನತೆ ಹೋಗ್ಬೇಕು. ಇದು ವರ್ಣಾಶ್ರಮ ಪದ್ಧತಿ ಅಂತ ಹೇಳಿ ಮೊನ್ನೆ ನಾ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿ. ವರ್ಣಾಶ್ರಮ ಪದ್ಧತಿ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಕಳೆದ್ರೂ ಕೂಡ ಆ ಪದ್ಧತಿ ಜೀವಂತವಾಗಿದೆ. ಹಳ್ಳಿ ನಗರ ವ್ಯತ್ಯಾಸವನ್ನ ತೋರಿಸ್ತಾ ಇದೆ. ಇದು ಹಳ್ಳಿಗರ ಮೇಲೆ ನಡೀತಕ್ಕಂಥ ಕೀಳಿರಿಮೆ ಅಂತ ಹೇಳಿ. ನಿಮಗೆ ಗೊತ್ತಾ, ಬ್ರಾಹ್ಮಣ ತಲೆಯಲ್ಲಿ ಹುಟ್ಟಿದ, ಹೊಟ್ಟೆಯಿಂದ ವೈಶ್ಯ ಹುಟ್ಟಿದ, ತೋಳಿನಿಂದ ಕ್ಷತ್ರಿಯ ಹುಟ್ಟಿದ. ನೀವು ನಾವೆಲ್ಲ ಎಲ್ಲಿಂದ ಹುಟ್ಟಿದವರು? ಕಾಲಲ್ಲಿ ಹುಟ್ಟಿದವರು.